ಯಾಕಂದ್ರೆ ಅವ್ರ ದುಡ್ಡಾಗ ಅವ್ರು ತಗೊಂಬಂದು ತಿನ್ನೋದಿಲ್ಲ. ಸೊ ನಾನೇ ಇವತ್ತು ತಗೊಂಬಂದು, ನಾವೇ ತರಬೇಕು.
ರಾಣೆಬೆನ್ನೂರಿಂದ ಬರಬೇಕಾದ್ರೆ ಸಮೋಸ ತೊಗೊಂಬಂದ್ವಿ. ಕೆವಂದಿಸ್ರಿ scarf,
ಮಚ್ಚ sir.
Ice cream. So variety of fruits, ಎಲ್ಲ ಫ್ರೂಟ್ಸ್ನು ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ನವಾಬ್ ದುಲ್ಹನ್ ಶಾಪಿಗೆ ಹೋಗಿ ಬಂದ್ವಿ, ರಾಣೆಬೆನ್ನೂರಲ್ಲಿದೆ ಇದು. ನಿನ್ನೆ ವಿಡಿಯೋ ಲಾಂಗ್ ಆಗಿತ್ತು, ಅದರದ್ದು ಕಂಟಿನ್ಯೂಷನ್ ಪಾರ್ಟ್ ಈ ವಿಡಿಯೋ.
ಹಾಂ ಫ್ರೆಂಡ್ಸ್, ಇವಾಗ ಜಸ್ಟ್ ಕಂಪ್ನಿಯಿಂದ ಬಂದೆ ನಾನು ಮನೆಗೆ. ಬಂದುಬಿಟ್ಟು ಇವಾಗ ಫ್ರೆಶ್ ಅಪ್ ಆಗಿ ಟೈಮ್ ಬಂದುಬಿಟ್ಟು ಫೋರ್ ತರ್ಟಿ ಆಗಿದೆ. ಸೊ ಇವಾಗ ಸ್ವಲ್ಪ ನಾವು ಸಿಟಿಗೆ ಹೋಗ್ಬೇಕಿತ್ತು ರಾಣೆಬೆನ್ನೂರಿಗೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಮಾರ್ಕೆಟಲ್ಲಿ ಸ್ವಲ್ಪ ನಮ್ಮ wife ವೆಜಿಟೇಬಲು, ಫ್ರೂಟ್ಸು, ಆಮೇಲೆ ಕೆಲವೊಂದು ಏನೋ ಐಟಮ್ಗಳು ತೊಗೋಬೇಕಂತೆ. ಅವನ್ನೆಲ್ಲ ತೊಗೊಂಬಿಟ್ಟು ಮತ್ತೆ ರಿಟರ್ನ್ ಬರ್ತೀವಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.
ಹಾಗೆ ಈವ್ನಿಂಗ್ ಬಂದುಬಿಟ್ಟು ನಾವು ರಾಣೆಬೆನ್ನೂರಿಗೆ ಬಂದ್ವಿ. ರಾಣೆಬೆನ್ನೂರಲ್ಲಿ ಇದೊಂದು ಶಾಪು, ನವಾಬ್ ದುಲ್ಹನ್ ಶಾಪ್ ಅಂತ. ಇಲ್ಲಿ ಎಲ್ಲ ಥರದ ಬುರ್ಕಾ, ಸ್ಕಾರ್ಫ್, ಅದಾದಮೇಲೆ ನಖಾಬ್, dress material, Pakistani suit, bridal dress, Quran, ಆಮೇಲೆ ಯಾಸಿನ್ ಆಗಿರ್ಬೋದು, ಖೈದಾ ಆಗಿರ್ಬೋದು, ಜಾನಿಮಾಜ್, ಅತ್ತರ್ ಎಲ್ಲ ಥರದ್ದು ಸಿಗತ್ತೆ. ಸೊ ಇಲ್ಲಿ ನಾನು ಬಂದು ಸ್ಕಾರ್ಫ್ ತೊಗೊಂಡೆ ಎರಡು. ರಾಣೆಬೆನ್ನೂರಿಗೆ ಹೋಗಿ ಬರೋಷ್ಟೊತ್ತಿಗೆ ಸಿಕ್ಸ್ ಫಿಫ್ಟೀನ್ ಆಗೋಯಿತು. ಸೊ ಅದಕ್ಕೆ ಈಗ ಕೈಕಾಲು ಮುಖ ತೊಳ್ಕೊಂಡು ಡೈರೆಕ್ಟ್ ಫ್ರೂಟ್ಸ್ ತೊಗೊಂಡು ಹೋಗ್ತಾ ಇದ್ದಾರೆ. ಸಮೋಸ ತೊಗೊಂಡು ಹೋಗ್ತೀರಾ, ಇಲ್ಲೇ ಬಂದು ತಿಂತೀರಾ?
ಬೇಡ.
ಸಮೋಸ, ಫ್ರೂಟ್ಸ್ ತಂದ್ವಿ. ಇದೇನು ಈ ದ್ರಾಕ್ಷಿ ಬಂದ್ಬಿಟ್ಟಿದೆ, ನಾವು ತೊಗೊಂಡಿದ್ದೆ ಬೇರೆ ದ್ರಾಕ್ಷಿ. ಫ್ರೂಟ್ಸ್ ತಂದ್ವಿ, ಬನಾನಾ,
ಹ್ಞೂ
ಕಲ್ಲಂಗಡಿ, ಆರೆಂಜ್, ಗ್ರೇಪ್. Vihaan daily video ನೋಡ್ತಾನೆ ರೀ ಶಿವಮೊಗ್ಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ವಿಡಿಯೋ ನೋಡಿ ಇವತ್ತೇನು ಕೇಳ್ದೆ ಗೊತ್ತಾ? ಅಮ್ಮಿ ನೀವು ಡೈಲಿ ಫ್ರೂಟ್ಸ್ ತಂದು ಬರೀ ವಿಡಿಯೋದಲ್ಲಿ ತೋರಿಸ್ತೀರಲ್ಲ, ನನಗೆ ಕೊಡ್ಸೋದೇ ಇಲ್ಲ ಅಂತ ಕೇಳ್ತಾನೆ.
ಹ್ಞೂ
<laughs> ವಿಡಿಯೋ ಕಾಲಲ್ಲಿ ಹೇಳ್ತಾ ಇದ್ದ ಇವತ್ತು.
ಯಾರಾಯ್ತು ಇಲ್ಲಿದ್ದರೆ ಎಲ್ಲ ತಿಂತಿದ್ರಿ ನೀವು ಅಂತ ಹೇಳ್- ಹೇಳ್ಬೇಕಿತ್ತು.
ಹೇಳಿದೆ.
ಹ್ಞೂ.
ಮತ್ತು ಅವ್ರ ಮಾಮಂಗೆ ಎಳ್ಕೊಂಡು ಹೋಗಿ ಅಷ್ಟು ತರ್ಸ್ಕೊಂಡಾನ ಹಣ್ಣು, ಚೆಸ್ ಬೋರ್ಡ್, ಕೇರಮ್ ಬೋರ್ಡ್.
ಹ್ಞೂ.
ಹೊರಗೆ ಎಷ್ಟು ತಣ್ಣಗಿತ್ತಲ್ವೇನ್ರಿ, ಒಳಗೆ ಬರ್ತಿದ್ದಂಗೆ ಎಷ್ಟು ಸೆಕೆ ನೋಡ್ರಿ ಇಲ್ಲಿ. ಮತ್ತು ಬೇರೆ ಏನು ಕೊಡಲಿ ರೀ ನಿಮಗೆ? ಸೊ ವೆರೈಟಿ ಆಫ್ ಫ್ರೂಟ್ಸ್, ಎಲ್ಲ ಫ್ರೂಟ್ಸ್ನು ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಸಿಕ್ಸ್ ತರ್ಟಿ ಆಯಿತು ಟೈಮು. ಮಸ್ಜಿದಿಗೆ ತಗೊಂಡೋಗ್ತಾರೆ ಈಗ. ಸೊ ರಾಣೆಬೆನ್ನೂರಿಗೆ ಹೋಗಿದ್ವಿ. ಅಲ್ಲಿ ನವಾಬ್ ದುಲ್ಹನ್ ಹೌಸ್ ಶಾಪಲ್ಲಿ ಸ್ಕಾರ್ಫ್ ತೊಗೊಂಡು ಬಂದ್ವಿ. ಎರಡು ಸ್ಕಾರ್ಫ್ ಬೇಕಿತ್ತು ಬುರ್ಕದ ಮೇಲೆ ಹಾಕೋಕ್ಕೆ. ಸೊ ಈ ಥರ ಸ್ಕಾರ್ಫ್ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ಈ ಥರದ ಸ್ಕಾರ್ಫ್ ತಂದೆ. ಡಿಫ್ರೆಂಟ್ ವೆರೈಟಿ ಇದು. ಈ ಥರದ್ದು ಒಂದು ಇರಲಿಲ್ಲ ನನ್ನ ಹತ್ರ ಅಂಥೇಳಿ ಈ ಥರ ತೊಗೊಂಡೆ ಎರಡು. ಒಂದು ಈ ಕಲರು, ಇನ್ನೊಂದು ಸ್ವಲ್ಪ ಲೈಟ್ ಪಿಂಕ್ ಬರುತ್ತೆ. ಎರಡು ಸೇಮ್ ಡಿಸೈನು, ಬಟ್ ಇದು ಬಾರ್ಡರು ಇದು ಬಾರ್ಡರ್ ಲೈಟ್ ಬರುತ್ತೆ, ಇದು ಬಾರ್ಡರ್ ಇದು ಬಾರ್ಡರ್ ಡಾರ್ಕ್ ಬರುತ್ತೆ. ಸೊ ಎರಡು ತೊಗೊಂಡೆ ಸ್ಕಾರ್ಫು.
ಸಲಾಮ್ ಅಲೈಕುಮ್.
ವಾಲೇಕುಮ್ ಸಲಾಮ್. क्यों दिस रही स्कार्फ?
अच्छा दिख रहा।
आइसक्रीम, दूध।
वहाँ देख।
दावत था कि आज?
नहीं, वहाँ ये ये करे थे वो ना, बिरयानी पकाए थे।
और खाले का है? हाँ, लाटरी।
नहीं खाया, खा ले खाए नहीं, रत्ती खा ले गए।
हम्म सलाम हुआ।
और खाना हुआ, परोठा बनाना रति तुम्हें आए तो चाय पी को बनाएंगे कर को सोची।
परोठा वही बनाना मेरे भाई वो
क्यों तुम्हें बनाती हैं?
सब नहीं नहीं, और एक ब्लॉग में मैं बना तो।
हाँ हाँ।
ಗೈಸ್, ಹೋಗಿ ಬಂದ್ವಿ ಸಿಟಿಗೆ. ಸಿಟಿಗೆ ಹೋಗಿ ಬಂದುಬಿಟ್ಟು ನೆಕ್ಸ್ಟ್ ಬಂದ ಕೂಡಲೇ ಟೈಮ್ ಆಯಿತು. ಫ್ರೂಟ್ಸ್ ಎಲ್ಲ ಕಟ್ ಮಾಡಿಕೊಂಡು ಬೇಗ ನಾವು ಹೋದೆ ನಮಾಜ್ಗೆ. ಇವಾಗ ನಾನು ಅದೇ ಇಫ್ತಾರಿ ಎಲ್ಲ ಮುಗೀತು. ಅಲ್ಲಿ ಆ್ಯಕ್ಚುಲಿ ಬಿರಿಯಾನಿ ಮಾಡಿದ್ರು, ಸ್ವಲ್ಪ ತಿಂದೆ, ಜಾಸ್ತಿ ತಿಂದಿಲ್ಲ. ಡೈಲಿ ಬಿರಿಯಾನಿ ತಿಂದು ತಿಂದು ಹೀಟ್ ಆಗುತ್ತೆ ಒಂದು, ಆಮೇಲೆ ಗಂಟ್ಲು ಕರ್ಕರ್ ಅಂತೈತೆ.
ಹೀಟ್ ಆಗುತ್ತೆ.
ಅದಕ್ಕೆ ಸ್ವಲ್ಪ ತಿಂದು ಬಂದೆ. ಇವಾಗ ಸ್ವಲ್ಪ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಊಟ ಮಾಡಬೇಕು. ನಮ್ಮ ಫ್ರೆಂಡ್ ಇವತ್ತು ಕರೆದಿದ್ರು ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ಹೋಗೋಕ್ಕಾಗಲಿಲ್ಲ ಅಲ್ಲಿ. ಸೊ ಮನೆಗೆ ಬಂದೆ, ಸ್ವಲ್ಪ ಮನೆಗೆ ಊಟ ಮಾಡಿ ಟೀ ಟೀ ಕುಡಿದ್ಬಿಟ್ಟು ಊಟ ಮಾಡಿ.
ಟೀ ಟೀ ಮಾಡ್ತೀನಿ ಫಸ್ಟು. ಸಮೋಸ ತಿಂದು ಟೀ ಕುಡಿದು ಪರೋಟ ಮಾಡೋಕೆ ಕೂತ್ಕೊಳ್ಳೋದು, ಸರಿನಾ?
ಓಕೆ.
ರಾಣೆಬೆನ್ನೂರಿಂದ ಬರಬೇಕಾದ್ರೆ ಸಮೋಸ ತೊಗೊಂಬಂದ್ವಿ. ಸೊ ಈಗ ಟೀ ಜೊತೆಗೆ ತಿಂತಾ ಇದ್ದೀವಿ. ನೋಡಿ, ಹೇಳಿ ಟೇಸ್ಟ್ ಹೇಗಿದೆ ಅಂತ.
ಅದೇ ಹೊರಗಡೆ ತಂದಿರೋದು ಏನು ಟೇಸ್ಟ್ ಹೇಳೋದು.
ಈ ಥರ ಸಮೋಸ ಫಸ್ಟ್ ಟೈಮ್ ನೀವು ಎಲ್ಲಿ ತಿಂದಿದ್ದು? ರಾಣೆಬೆನ್ನೂರಲ್ಲೇನಾ?
ಹ್ಞೂ.
ಹೆಂಗಿದೆ?
ಚೆನ್ನಾಗಿದೆ.
ಫ್ಲೇವರ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗೈತೆ, ಬಟ್ ಇವನ್ನೆಲ್ಲ ತಿನ್ಬಾರ್ದು.
ಗಂಟ್ಲು ಕಡ್ತ,
ಹ್ಞೂ.
ಹೆಲ್ತ್ ಇಶ್ಯೂ.
ಭಯ ಅನ್ನಿಸ್ತೈತೆ.
ಟೇಸ್ಟಿಗೆ ಒಂದ್ಸರಿ ತಿನ್ಬೇಕಷ್ಟೆ, ಡೈಲಿ ಒಳ್ಳೇದಲ್ಲ.
ಕರ್ದಿರೋದು ತಿನ್ನೋದು ಭಾರಿ ಡೇಂಜರು. ಯಾವಾಗ ಒಂದು ಟೈಮ್ ತಿನ್ನೋಕ್ಕೆ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಇವತ್ತು ಒಂಬತ್ತನೇ ಉಪವಾಸನ?
ಎಂಟನೇದು. ಆ ಫ್ರೆಂಡ್ಸ್, ಇವಾಗ ಸಕ್ಸಸ್ಫುಲಿ ಎಂಟು ದಿನದ ಉಪವಾಸ ಕಂಪ್ಲೀಟ್ ಆಗಿದೆ ಇವತ್ತಿಗೆ. ತುಂಬ ಖುಷಿ ಅನಿಸುತ್ತೆ. ನಾಳೆದು ಒಂಬತ್ತನೇ ದಿನದ್ದು. ಇವಾಗ ಇವಾಗ ಏನು ಅಂತ ಇದು ಅನ್ನಿಸ್ತಾ ಇಲ್ಲ ನನಗೆ, ಉಪವಾಸ ಇದ್ದೀನಿ ಅಂತ ಫೀಲ್ ಅನ್ನಿಸ್ತಾ ಇಲ್ಲ. ಒಂದು ಒಂದಿನ, ಎರಡು ದಿನ, ಮೂರು ದಿನದವರೆಗೂ ಸ್ವಲ್ಪ ಕಷ್ಟ ಅನ್ನಿಸ್ತು.
ಸುಸ್ತಿಲ್ಲ.
ಬಟ್ ಇವಾಗೆಲ್ಲ ಸುಸ್ತೇನು ಅನ್ನಿಸ್ತಾ ಇಲ್ಲ, ಆರಾಮಾಗಿ ಮೇಂಟೈನ್ ಆಗ್ತೈತೆ. ಅಂದರೆ ಬೆಳಗ್ಗೆ ಸೇರಿಲಿ ಸ್ವಲ್ಪ ರೊಟ್ಟಿ ತಿನ್ನಬೇಕು, ರೊಟ್ಟಿ ಅನ್ನ ಈ ಥರ ಬರೀ ಆ ರೈಸ್ ಅಷ್ಟೇ ಊಟ ಮಾಡಿದರೆ ಹೊಟ್ಟೆ ಬೇಗ ಹಸೀತದೆ. ಅದೇ ಮನುಷ್ಯನಿಗೆ ಅಲ್ಲ, ಹೊಟ್ಟೆ ಹಸಿರುತ್ತದೆ ಜಾಸ್ತಿ ಗಂಟ್ಲು ಪೂರ್ತಿ ತಿಂದ್ಬಿಟ್ಟು ರೋಜಾ ಇರ್ಬ ಇದ್ದರೆ ಇದ್ದಂಗಲ್ಲ ಅದು. ಯಾಕಂದರೆ ಆ ಮನುಷ್ಯನಿಗೆ ಹೊಟ್ಟೆ ಹಸು ಗೊತ್ತಾಗಬೇಕು, ಹೊಟ್ಟೆ ಹಸಿವು ಯಾವ ರೀತಿ ಇರುತ್ತೆ. ಆಮೇಲೆ ಸುಮ್ಮ ಸುಮ್ಮನೆ ಮಾಡಿರಲ್ಲ, ಸುಮ್ಮ ಸುಮ್ಮನೆ ಇದನ್ನ ರೋಜಾ ಇರೋವಂಥದ್ದು ಮಾಡಿರಲ್ಲ. ಯಾಕಂದರೆ ಅವಾಗ ಸಾವಿರದ ನಾನ್ನೂರು ವರ್ಷಗಳ ಹಿಂದೆಯೇ ಇವನ್ನೆಲ್ಲ ಮಾಡಿದ್ದಾರೆ ಅಂದರೆ ನಮ್ಮ ಹೆಲ್ತ್ಗೂ ಒಳ್ಳೆಯದೇ. ಮೆಟಬಾಲಿಸಮ್ ಬಾಡಿದೇ ಚೇಂಜ್ ಆಗಿಬಿಡುತ್ತೆ. ಆಲ್ಮೋಸ್ಟ್ ಆಲ್ ತರ್ಟಿ ಡೇಸ್ ನಾವು ಈ ಥರ ಉಪವಾಸ ಮಾಡಿ ಬೆಳಗ್ಗೆ ಊಟ ಮಾಡಿದವರು ಡೈರೆಕ್ಟ್ ನೈಟ್ ಊಟ ಮಾಡ್ತೀವಲ್ಲ, ಆಮೇಲೆ ಮಿಡ್ಲಲ್ಲಿ ಏನೂ ತಿನ್ನಲ್ಲ, ನೀರು ಕುಡಿಯಲ್ಲ, ಉಗುಳ್ಸ್ ಉಗುಳು ಕೂಡ ನುಂಗೋದಿಲ್ಲ ನಾವು. ಸೊ ಅದು ಒಂದು ಏನಾಗುತ್ತೆ ಅಂದರೆ ನಮ್ಮ ಬಾಡಿಯಲ್ಲಿರೋ ಮೆಟಬಾಲಿಸಮೇ ಚೇಂಜ್ ಆಗುತ್ತೆ. ಹೆಲ್ತಿಗೆ ಮಾತ್ರ ಒಳ್ಳೆ ಗುಡ್. ಇವಾಗಿನ ರೀಸೆಂಟ್ ಡಾಕ್ಟರ್ಸ್ ಸೈಂಟಿಫಿಕ್ಲಿ ಹೇಳ್ತಿದ್ದಾರೆ, weekly once or two times ನೀವು ಫಾಸ್ಟಿಂಗ್ ಮಾಡಿ ಅಂತ ಹೇಳ್ತಿದ್ದಾರೆ ಇವಾಗೆಲ್ಲ.
Diet diet conscious
diet conscious ಇರುತ್ತೆ. ಇವಾಗ ಈ ಇನ್ನೂ ಕೆಲವೊಂದು ಡಾಕ್ಟ್ರುಗಳು ಬಿ ಪಿ ಶುಗರ್ ಪೇಷಂಟ್ಗಳಿಗೆ ಏನು ಹೇಳ್ತಿದ್ದಾರೆ ಅಂದರೆ, ಮಾರ್ನಿಂಗ್ ಒಂದು ಊಟ ಮಾಡಿ, ನೈಟ್ ಈವ್ನಿಂಗ್ ಒಂದು ಊಟ ಮಾಡಿ, ಅಷ್ಟೇ, ಎರಡೇ ಊಟ ಮಾಡಿ ನಿಮ್ಗೆ ಹೆಲ್ತ್ ಒಳ್ಳೇದಂತ ಹೇಳ್ತಿದ್ದಾರೆ. ಸೊ ನಾವು ನಮ್ಮದು ಒಂದು ಪುಣ್ಯ, ವರ್ಷಕ್ಕೆ ಒಂದು ತಿಂಗಳು, ವರ್ಷದಲ್ಲಿ ಒಂದು ತಿಂಗಳು ನಾವು ಉಪವಾಸ ಇರೋದು ನಮ್ಮ ಹೆಲ್ತ್ಗೆ ಚೆನ್ನಾಗಿರುತ್ತೆ, ರೋಗ ರುಜಿನಗಳನ್ನು ದೂರ ಮಾಡುತ್ತೆ, ಆಮೇಲೆ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ಈ ತಿಂಗಳ ಈ ತಿಂಗಳಲ್ಲಿ ಮಾಡಿದಷ್ಟು ನಮಾಜ್ಗಳು, ದಾನ ಧರ್ಮಗಳು ಇವನ್ನೆಲ್ಲ ಬೇರೆ ತಿಂಗಳಲ್ಲಿ ಯಾವುದರಲ್ಲಿ ಮಾಡೋಕ್ಕಾಗಲ್ಲ. ಆಮೇಲೆ ಮನುಷ್ಯ ಪಾಪ ಮುಕ್ತನಾಗ್ತಾನೆ. ಅಂದರೆ ಸ್ವಚ್ಛ ಮನಸ್ಸಿನಿಂದ ಇದ್ದು ಒಳ್ಳೆ ಭಾವನೆಗಳನ್ನು ತಮ್ಮ ಮನಸ್ಸಿನಲ್ಲಿ ಬೆಳೆಸ್ಕೊಂಡು ಪರರಿಗೂ ಒಳ್ಳೇದು ಮಾಡಿ, ಒಳ್ಳೇದನ್ನ ಬಯಸಿ ಅವನು ಸ್ವಚ್ಛ ಮನಸ್ಸಿನಿಂದ ಆ ದೇವನ ಆರಾಧನೆ ಮಾಡಿದರೆ, ಆ ದೇವನ ಸ್ಮರಣೆ ಮಾಡಿದರೆ ಎಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ.
ಇದೇನ್ರಿ ಡ್ರೈ ಫ್ರೂಟ್ಸಿಂದ ಗಡ್ಬಡ್ dairy day lots of fun.
ಹಾಂ, ಇದು ಡ್ರೈ ಫ್ರೂಟ್ಸ್ ಗಡ್ಬಡ್ ಗಡ್ಬಡ್ ನಾ ತಿನ್ನಲ್ಲ, ಇದು sweet ಜಾಸ್ತಿ ಇರುತ್ತಂತೆ.
ಓಪನ್ ಮಾಡಿ ನೋಡೋಣ ಹೆಂಗೆ ತೋರಿಸಿ.
ಅದೇ ಬರಬೇಕಾದ್ರೆ ಹಂಗೆ ಮತ್ತು ನಮ್ಮ ಮನೆಯವ್ರಿಗೆ ಒಂದು ಅವ್ರು ತಗೊಂಬರಲ್ಲ ಯಾವಾಗ, ಯಾಕಂದ್ರೆ ಅವ್ರ ದುಡ್ಡಾಗ ಅವ್ರು ತಗೊಂಬಂದು ತಿನ್ನೋದಿಲ್ಲ. ಸೊ ನಾನೇ ಇವತ್ತು ತಗೊಂಬಂದು, ನಾವೇ ತರಬೇಕು. ಜಿಪುಣಿ ಏಳು ಜಿಪುಣಿ ಅಂತಾರಲ್ಲ, ಹಂಗೆ ಜಿಪುಣಿ ಥರ ಮಾಡ್ತಾಳೆ. ಸೊ ಹಾಗಾಗಿ ಅವಳು ಕೇಳೋಂಗಿಲ್ಲ, ನಾನೇ ನನಗೆ ಇಷ್ಟ ಆದಾಗ ತೊಗೊಂಬರೋದು. ಅಲ್ಲಿ ಊರಿಗೂ ನಮ್ಮ ಹಳ್ಳಿಗೆ ಹೋಗ್ಬೇಕಾದ್ರೆ ನಮ್ಮಮ್ಮ ನಮ್ಮ ಅಪ್ಪಗೂ ಏನು ಬೇಕಂತ ಅವ್ರಿಗೆ ಹಣ್ಣು ಬೇಕು, ಫ್ರೂಟ್ಸ್ ಬೇಕು, ಮಟನ್ ಬೇಕು, ಚಿಕನ್ ಬೇಕು, ಈ ಥರ ಬೇಕು ಆಯ್ತು ಅಂತ ತಂದು ಕೊಟ್ಟು ಅವರು ಖುಷಿ ಇರ್ಬೇಕು, ನಾವು ಖುಷಿ ಇರ್ಬೇಕು.
ಇಲ್ಲ, ಫುಲ್ಲು ಟೂಟಿ ಫ್ರೂಟಿನೇ, ಒಳಗೂ ಟೂಟಿ ಫ್ರೂಟಿ. ದ್ರಾಕ್ಷಿನೂ ಇಲ್ಲ, ಗೋಡಂಬಿನೂ ಇಲ್ಲ.
ಹ್ಞೂ
ಚೆನ್ನಾಗಿದೆಯಾ? ವೆನಿಲಾ ಫ್ಲೇವರಾ?
ಚೆನ್ನಾಗಿ. ಹ್ಞೂ ಓಕೆ ಫ್ರೆಂಡ್ಸ್, ಇವಾಗ ಜಸ್ಟ್ ಬಂದೆ, ಇದು ಸ್ವಲ್ಪ ಟೀ ಕುಡಿದೆ, ಸಮೋಸ ತಿಂದೆ, ಸ್ವಲ್ಪ ಒಂದು ಸ್ಪೂನ್ ಐಸ್ ಕ್ರೀಮ್ ತಿಂದೆ. ನಾನು ಸ್ವೀಟ್ ತಿನ್ನಲ್ಲ, ಸ್ವೀಟ್ ಬಿಟ್ಬಿಟ್ಟಿದ್ದೀನಿ ಆಲ್ಮೋಸ್ಟ್ ಆಲ್. ಏನು ನ್ಯಾಚುರಲ್ ಫ್ರೂಟಲ್ಲಿರುವಂಥ ಶುಗರ್ ಅಷ್ಟೇ, ಖರ್ಜೂರ ತಿಂತೀನಿ ಈ ಥರ ಅಷ್ಟೇ. ಆಮೇಲೆ ಈಗ ವೈಟ್ ಶುಗರ್ ಅಂತೂ ಮುಟ್ಟೋದೇ ಬಿಟ್ಬಿಟ್ಟಿದ್ದೀನಿ. ಶುಗರು, ಬೆಲ್ಲ, ಜೇನುತುಪ್ಪ ಇವನಂತೂ ಜೀವನದಾಗ ತಿನ್ನೋದೇ ಬೇಡ ಅಂತ ಹೇಳ್ಬಿಟ್ಟು ತ್ಯಜಿಸಿ ಬಿಟ್ಟಿದ್ದೀನಿ. ಅದರಿಂದ ತುಂಬ ಬೆನಿಫಿಟ್ ಆಗಿತ್ತು ನನಗೆ, ತುಂಬ ಅಂದರೆ ತುಂಬ ಬೆನಿಫಿಟ್ ಆಗೈತೆ. ಗ್ಯಾಸ್ಟ್ರಿಕ್ ಆಗೋದು, ಆಮೇಲೆ ಕೈಕಾಲೆಲ್ಲ ಸ್ವಲ್ಪ ಸುಸ್ತು ಅನ್ಸೋದು, ಇವಾಗೆಲ್ಲ ಆ ಥರ ಏನಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇಲ್ಲ. ಸೊ ಶುಗರ್ ಬಿಟ್ಟರೆ ಎಲ್ಲರೂ ಒಳ್ಳೆಯದೇ, ಬಟ್ ಬಾಡಿಗೆ ಸ್ವಲ್ಪ ಗ್ಲುಕೋಸ್ ಬೇಕು.
ನೀವು
ಫ್ರೂಟ್ಸಲ್ಲಿ ಸಿಗುತ್ತಾ, ವೆಜಿಟೇಬಲ್ ಸಿಗುತ್ತಾ, ಕೆಲವೊಂದು ವೆಜಿಟೇಬಲಲ್ಲಿ ಫ್ರೂಟ್ ಇದೆ, ಶುಗರ್ ಇದೆ, ಫ್ರೂಟಲ್ಲಂತೂ ಶುಗರ್ ಇರುತ್ತೆ.
ರೈಸಲ್ಲಿ ಕಾರ್ಬೋಹೈಡ್ರೇಟ್ಸು, ಅದರಲ್ಲೂ ಗ್ಲುಕೋಸು.
ತಿನ್ಬೇಕು ಅವೆಲ್ಲ. ಏ ರೈಸ್ ಊಟ ಮಾಡಿರಿ ಆರಾಮಾಗಿ, ಏನು ಸಮಸ್ಯೆ ಇಲ್ಲ. ರೈಸ್ ಎಷ್ಟನ್ನ ಊಟ ಮಾಡಿರಿ, ಚಪಾತಿ ತಿನ್ನಿರಿ, ರೊಟ್ಟಿ ತಿನ್ನಿರಿ, ಮುದ್ದೆ ತಿನ್ನಿರಿ, ತರಕಾರಿ ತಿನ್ನಿರಿ, ಸೊಪ್ಪು ತಿನ್ನಿರಿ, ಹಣ್ಣು ತಿನ್ನಿರಿ, ಹಂಪ್ಲ ತಿನ್ನಿರಿ.
ಬಸಿಬೇಕು.
ಆದರೆ ಏನಪ್ಪ, ಬೇಕ್ರಿ ಐಟಮು, ಮೈದಾ, ಶುಗರ್, ಬೆಲ್ಲ, ಜೇನುತುಪ್ಪ ನೀವು ಜೀವನದಾಗ ಅವಾಯ್ಡ್ ಮಾಡಿರಿ. ಮೈದಾ ಮೇನು, ಮೈದಾ ಒಂದು ಅವಾಯ್ಡ್ ಮಾಡಿಬಿಡ್ರಿ. ಅದು ನಮ್ಮ ಆರೋಗ್ಯಕ್ಕಂತೂ ಒಳ್ಳೆಯದಲ್ಲ. ಏನು ಹಲವಾರು ನಮ್ಗೆ ರೋಗ ಬರ್ತಿದ್ದವು. ಆಲ್ಮೋಸ್ಟ್ ಆಲ್ ಹೊರಗಿನ ಊಟ ಅಂತೂ ಬಿಟ್ಬಿಡ್ರಿ. ಏನೋ ತಿಂಗ್ ಹದಿನೈದು ಹದಿನೈದು ದಿವ್ಸಕ್ಕೊಮ್ಮೆ, ತಿಂಗಳಿಗೊಮ್ಮೆ ಅಷ್ಟೇ.
ಅಪರೂಪಕ್ಕೆ ಮಾಡ್ಕೊಂಡು ತಿನ್ಬೋದಲ್ರಿ?
ಅದು ಮಾಡಿ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ. ಬೇಜಾರಾದಾಗ ಹೊರಗಡೆ ತಿನ್ನಿರಿ. ಒಂದು ತಿಂಗ್ಳಿಗೆ ಒನ್ ಟೈಮ್ ತಿಂದರೆ ಏನಾಗಲ್ಲ. ಪ್ರತಿ ದೇ ವಾರದಾಗ ಒಂದು ಬರೀ ಮೂರು ದಿವಸ ನಾಲ್ಕು ದಿವಸ ಬರೀ ಹೊರ್ಗಿನ ಊಟನೇ ಮಾಡಿಬಿಟ್ರೆ ಹೆಲ್ತೆಲ್ಲ ಹಾಳಾಗಿ ಹೋಗ್ಬಿಡ್ತೈತೆ. ಭಾಳ ಜನ ನಮ್ಮ ಫ್ರೆಂಡ್ಸ್ದೆಲ್ಲ ನೋಡಿದ್ದೀನಿ ನಾನು. ಸೊ ಹಾಗಾಗಿ ನಾವು ಹೊರಗಿಂದ ಆಲ್ಮೋಸ್ಟ್ ಆಲ್ ಕಡಿಮೆ ಮಾಡಿದ್ದೀವಿ. ಫಸ್ಟೆಲ್ಲ ಜಾಸ್ತಿ ತಿಂತಿದ್ದೆ ನಾನು, ಅದ್ರ ಸಂಬಂಧನೇ ಗ್ಯಾಸ್ಟ್ರಿಕ್ ಗೀಸ್ಟ್ರಿಕ್ ಆಗಿಬಿಟ್ಟು ನಾವು ವಾರದಾಗ ಒಂದು ಎರಡು ದಿವಸ ತಿಂತಿದ್ದೆ.
ವಾರಕ್ಕೊಂದ್ಸರಿ ಬೇಕೇ ಬೇಕಿತ್ತು ನಮಗೆ.
ಆಮೇಲೆ ಬಿರಿಯಾನಿ ಎಲ್ಲ ಹೊರ್ಗಿನ ಜಾಸ್ತಿ ತಿಂತಿದ್ದೆ. ಯಾಕಂದರೆ ನನಗೆ ಹೆಲ್ತಿಗೆ ಆಗಿ ಬರಲಿಲ್ಲ ಅವೆಲ್ಲ. ಅವು ಬ್ಯಾಡ ಅಂದವು ಏನಿರ್ತಾವಲ್ಲ ಅವು ಯಾವ ಆಗಿ ಬಂದಿಲ್ಲ. ಸೊ ಹಾಗಾಗಿ ಮನೆಗೆ ಏನೇ ಇದ್ರು ಮನೆಗೆ ಮಾಡ್ಕೊಂಡು ತಿಂದ್ಬಿಟ್ರೆ ಏನು ಬಗೆಹರಿದ್ಬಿಡ್ತು.
ಹೌದು.
ಆಮೇಲೆ ಕರ್ದೋದು ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಕರ್ದೋದು ತಿನ್ನೋದಿಲ್ಲ. ಅದು ಇವಾಗ ನೋಡ್ರಿ, ಸಮೋಸ ಇಷ್ಟು ದಿನಕ್ಕೆ ಎಂಟು ದಿನಕ್ಕೆ ಇವತ್ತು ತಗೊಂಬಂದು ಸಮೋಸ ತಿಂತಿದ್ದೀನಿ.
ಹ್ಞೂ.
ಯಾವ ಕರ್ದಿರೋ ಐಟಮೇ ತಿಂದಿರಲಿಲ್ಲ ನಾನು ಆ್ಯಕ್ಚುಲಿ ಅಲ್ಲಿಂದ ಇಲ್ಲಿವರೆಗೂ. ಕಬಾಬು ತಿನ್ನಲ್ಲ, ಚಿಕನ್ ಕಬಾಬ್ ಮಾಡಿ ಮನೆಗೆ ಮಾಡಿದರೆ ಅದು ಒಂದು ಹೊತ್ತು ತಿಂದು ಕೈ ಬಿಡ್ತೀವಿ. ಫಿಶ್ ಮಾಡಿದ್ರೂ ಫಿಶ್ ತವಾ ಫ್ರೈ ಮಾಡಿರಿ ಅಂತೀನಿ. ಅದು ನಮ್ಮ ಅಕ್ಕ ರಾಣೆಬೆನ್ನೂರಾಗ ಕಲ್ಸ್ಕೊಟ್ಟಿದ್ರು, ನಮ್ಮ ಅವ್ರನ್ನ ತೋರಿಸಿಲ್ಲ ನಾನು, ಹೋಗಿಲ್ಲ ನಾನು ಅವ್ರ ಮನೆಗೆ. ಸೊ ಹೋದಾಗ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇನ್ನೂ ಫ್ಯಾಮಿಲಿ ತುಂಬ ದೊಡ್ಡದಿದೆ ನಮ್ಮದು, ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಿ ನಮಗೆ ಟೈಮೇ ಸಿಗ್ತಿಲ್ಲ ಹೋಗೋಕ್ಕೆ. ಯಾಕಂದರೆ ಬರೀ ಕೆಲಸ ಅದು ಇದು ಇದೆ ಇದೇ ಆಗೈತೆ. ಒನ್ ಟೈಮ್ ಎಲ್ಲರನ್ನೂ ರಿವೀಲ್ ಮಾಡ್ತೀನಿ.